ಒಂದು ಸುಂದರವಾದ ಕಾಡು. ಅಲ್ಲಿ ಚಿನ್ನಿ ಎಂಬ ಪುಟ್ಟ ಮೊಲ ಮತ್ತು ಬಬ್ಲು ಎಂಬ ತುಂಟ ಕೋತಿ ವಾಸವಾಗಿದ್ವು. ಚಿನ್ನಿ ಮೊಲ ತುಂಬಾ ಜಾಣ, ಶಾಂತ ಸ್ವಭಾವದ ಮತ್ತು ಯಾವಾಗಲೂ ನಿಧಾನವಾಗಿ ಕೆಲಸ ಮಾಡುವ ಪ್ರಾಣಿಯಾಗಿತ್ತು.
ಆಹಾ, ಈ ನೀರು ಗಿಡಗಳಿಗೆ ಎಷ್ಟು ಚೆಂದ. ಸೂರ್ಯನ ಕಿರಣಗಳು ಎಷ್ಟು ಬೆಚ್ಚಗಿವೆ.
ಆದರೆ ಬಬ್ಲು ಕೋತಿಯ ಸ್ವಭಾವವೇ ಬೇರೆ. ಅದು ತುಂಬಾ ಗಡಿಬಿಡಿಯ ಕೋತಿ. ಸದಾ ಪಲ್ಟಿ ಹಾಕ್ತಾನೆ ಓಡಾಡ್ತಾ ಇತ್ತು.
ಅಬ್ಬಾ, ಈ ಹಣ್ಣು ಯಾವಾಗ ಮುಗಿಯುತ್ತೋ? ಇನ್ನೂ ಎಷ್ಟು ಕೆಲಸ ಇದೆಯಪ್ಪ, ಬೇಗ ಆಟ ಆಡಬೇಕು.
ಒಂದು ದಿನ ಕಾಡಿನ ಮುಖ್ಯ ನಾಯಕನಾದ ಆಮೆ ಅಜ್ಜ ಎಲ್ಲಾ ಪ್ರಾಣಿಗಳನ್ನು ಕರೆದು ಒಂದು ಸಭೆ ಮಾಡಿದರು.
ಆತ್ಮೀಯ ಪ್ರಾಣಿಗಳೇ, ಒಂದು ಮುಖ್ಯ ವಿಷಯ ಹೇಳ್ಬೇಕು ನಿಮಗೆಲ್ಲ. ಕಾಡಿನ ಆಚೆಗಿನ ಗುಡ್ಡದ ತುದಿಯಲ್ಲಿ ಸಿಹಿಯಾದ ಮಾವಿನ ಹಣ್ಣುಗಳು ಇವೆ. ಯಾರು ಅದನ್ನು ಮೊದಲು ತರುತ್ತಾರೋ ಅವರೇ ಈ ಆಟದಲ್ಲಿ ಗೆಲ್ಲುತ್ತಾರೆ.
ವಾವ್, ನಾನೇ ಮೊದಲು, ನಾನೇ ಗೆಲ್ಲುತ್ತೇನೆ. ನಾನಂತೂ ಮರದ ಮೇಲೆ ಹಾರಾಡಿ ಬಿಡುತ್ತೇನೆ. ಊ ಊ ಊ ಊ.
ಗುಡ್ಡ ದೂರವಿದೆ, ದಾರಿ ಕಷ್ಟವಿರಬಹುದು, ನಿಧಾನವಾಗಿ ಹೋಗುವುದೇ ಒಳ್ಳೆಯದು. ಆಟ ಶುರುವಾಯಿತು. ಬಬ್ಲು ಕೋತಿ ತನ್ನ ವೇಗವನ್ನು ತೋರಿಸಲು ಶುರು ಮಾಡಿತು. ಬಬ್ಲು ಕೋತಿ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ನದಿ ಸಿಕ್ಕಿತು.
ನೋಡಿ, ನಾನು ಎಷ್ಟು ಬೇಗ ಬೇಗ ಹೋಗ್ತೀನಿ, ನನ್ನನ್ನು ಯಾರೂ ಮೀರಿಸಲು ಸಾಧ್ಯವಿಲ್ಲ. ಆ ಆ ಆ.
ನದಿಯ ಆಳ ಎಷ್ಟಿದೆ? ಎಲ್ಲಿ ಕಲ್ಲುಗಳಿವೆ? ಸುರಕ್ಷಿತ ಮಾರ್ಗ ಯಾವುದು? ಬಬ್ಲು ಕೋತಿ ಹಿಂದೆ ಮುಂದೆ ಸರಿಯಾಗಿ ನೋಡದೆ ಗಡಿಬಿಡಿಯಲ್ಲಿ ಜಿಗಿದು ನೀರಿಗೆ ಬಿದ್ದಿತು.
ಗುಳುಕು ಗುಳುಕು, ಅಯ್ಯ ಅಯ್ಯಯ್ಯ, ಇದೆಂತ ಕಷ್ಟ ಬಂತಪ್ಪ, ನಾನೇಕೆ ಹೀಗೆ ಮಾಡಿದೆ, ಅಯ್ಯಯ್ಯ.
ಇತ್ತ ಚಿನ್ನಿ ಮೊಲ ಎಚ್ಚರಿಕೆಯಿಂದ ಕಲ್ಲುಗಳ ಮೇಲೆ ಒಂದೊಂದೇ ಹೆಜ್ಜೆ ಇಡುತ್ತಾ ನಿಧಾನವಾಗಿ ನದಿ ದಾಟಿತು.
ಹೀಗೆ ನಿಧಾನವಾಗಿ ಹೋದರೆ ಯಾವುದೇ ಅಪಾಯವಿಲ್ಲ. ಸುರಕ್ಷಿತವಾಗಿ ದಾಟಬಹುದು ನಾನು ನದಿಯನ್ನು.
ಕೊನೆಗೂ ಚಿನ್ನಿ ಮೊಲ ನಿಧಾನವಾಗಿ ಗುಡ್ಡದ ಹತ್ತಿರ ಇರುವ ಮಾವಿನ ಮರ ತಲುಪಿ ಸಿಹಿಯಾದ ಮಾವಿನ ಹಣ್ಣನ್ನು ತಂದಿತು. ಬಬ್ಲು ಒದ್ದೆಯಾಗಿ ಕಕ್ಕಾಬಿಕ್ಕಿಯಾಗಿ ನಂತರ ಬಂತು. ನೋಡು ಬಬ್ಲು, ಹಣ್ಣು ಸಿಕ್ಕಿತು.
ಚಿನ್ನಿ, ನಾನ್ ನಿನ್ ಮುಂದೆ ನಿಜಕ್ಕೂ ಸಣ್ಣವನಾಗ್ಬಿಟ್ಟೆ. ನೀನಂತೂ ಜಾಣ. ನಾನು ಗಡಿಬಿಡಿ ಮಾಡಿದೆ, ನೀನು ತಾಳ್ಮೆಯಿಂದ ಕೆಲಸ ಮಾಡಿದೆ. ನಿನ್ನಿಂದ ನಾನು ಪಾಠ ಕಲಿತೆ.
ಅಂದಿನಿಂದ ಬಬ್ಲು ಕೋತಿಯು ತನ್ನ ಗಡಿಬಿಡಿಯನ್ನು ಕಡಿಮೆ ಮಾಡಿಕೊಂಡಿತು. ಇಬ್ಬರೂ ಉತ್ತಮ ಸ್ನೇಹಿತರಾಗಿ ಸಂತೋಷದಿಂದ ಕಾಡಿನಲ್ಲಿ ಬಾಳಿದರು. ಕಥೆಯ ನೀತಿ: ಗಡಿಬಿಡಿ ಮಾಡುವುದಕ್ಕಿಂತ ನಿಧಾನವಾಗಿ ಮತ್ತು ತಾಳ್ಮೆಯಿಂದ ಕೆಲಸ ಮಾಡಿದರೆ ಯಾವುದೇ ಕೆಲಸವನ್ನು ಯಶಸ್ವಿಯಾಗಿ ಮಾಡಬಹುದು.